ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಿಜವಾಗಿ ನನಗೆ ಒಂದು ಖುಷಿಯನ್ನು ಕೊಡುತ್ತೆ. ಇವತ್ತು ನಮ್ಮ ರಾಜ್ಯ, ನೀವು ಅಲ್ಲಿ ಹೋದ ಕವಿ ಕವಿಗಳ ನಾಡು ಅಂತ ನಮ್ಮ ನಾಡು ಭಾಷೆಯಲ್ಲಿ ನಾಡಗೀತೆಯಲ್ಲಿ ಬಂತು. ಸಾಕಷ್ಟು ಕವಿಗಳನ್ನ ಮತ್ತು ವಿದ್ವಾಂಸರನ್ನ ಕೊಟ್ಟಂಥ ರಾಜ್ಯ ನಮ್ಮದು. ಅದನ್ನೆಲ್ಲ ಓದೋ ಕರ್ತವ್ಯ ಕೂಡ ನಮ್ಮದು. ಅವ್ರನ್ನ ನೆನಪಿಸ್ಕೊಳ್ತಕ್ಕಂಥ ಮತ್ತು ಪ್ರತಿಯೊಬ್ಬ ಕವಿಯ ಅವರ ಪರಿಚಯ ಮಾಡ್ಕೊಳ್ತಕ್ಕಂಥ ಕಾರ್ಯಕ್ರಮ ವಿಜಯ ವಿಠಲ ನಡೆಸ್ಕೊಳ್ತಾ ಬಂದಿದೆ. ಅದಕ್ಕೆ ನನಗೂ ಕೂಡ ಆ ವಿಷಯದ ಬಗ್ಗೆ ಹೆಮ್ಮೆ ಇದೆ. ಇವತ್ತಿನ ಕವಯಿತ್ರಿ ಬಗ್ಗೆ, ಅವರ ಸಾಧನೆ ಬಗ್ಗೆ ಮಾತಾಡ್ಲಿಕ್ಕೆ ಸತ್ಯನಾರಾಯಣ ಅವರು ಬಂದಿದ್ದಾರೆ. ನಾನು ಅವ್ರ ಭಾಷಣ ಕೇಳಕ್ಕೆ ನಾನು ಕೂಡ ಉತ್ಸುಕನಾಗಿದ್ದೇನೆ. ಆದರೆ ಕವನಗಳ, ಕವಿಗಳ ಸಾಮರ್ಥ್ಯದ ಬಗ್ಗೆ ಒಂದೇ ಒಂದು ಮಾತು ನಿಮ್ಗೆ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ. ಸಂಸ್ಕೃತ ಕನ್ನಡ ಎರಡೂ ನಾವು ಬೇರೆ ಮಾಡುವಂಥ ವಿಷಯ ಇಲ್ಲ. ಆ ಶ್ಲೋಕ ಎಷ್ಟು ಚೆನ್ನಾಗಿದೆ ಅಂತ ಸುಮ್ಮನೆ ನಿಮ್ಗೊಂದು ಮಾತು ಹೇಳ್ತೀನಿ. ಪಾಯಾತ್ ಕುಮಾರ ಜನಕಃ ಶಶಿಖಂಡ ಮೌಳಿ ಶಂಖ ಪ್ರಭಶ್ಚ ನಿಧನಶ್ಚ ಗವೀಶಯಾನಃ ಗಂಗಾಂಚ ಪನ್ನಗಧರಶ್ಚ ಉಮಾವಿಲಾಸಃ ಆದ್ಯಕ್ಷರೇಣ ಸಹಿತೋ ರಹಿತೋಪಿ ದೇವಃ. ಆ ಕವಿ ಏನ್ ಹೇಳ್ತಿದ್ದಾನೆ ಅಂದ್ರೆ, ಭಗವಂತ ನಾನು ಹೆಂಗ್ ಹೇಳಿದ್ರೆ ಹಂಗೆ ಹೇಳಿದ್ರೆ ಬರ್ತಕ್ಕಂಥ ದೇವರಾರು ಆಗ್ಲಿ.
ವೃತ್ತದಿಂದ ನೀವು ಪೂರ್ವಕ್ಕೆ ನೋಡಿದಾಗ ನಿಮ್ಗೆ ಕಂಡುಬರುವಂಥದ್ದು ಶ್ರೀಕಂಠೇಶ್ವರನ ದೇವಸ್ಥಾನ. ಆ ದೇವಸ್ಥಾನವನ್ನ ಮುಖ್ಯವಾಗಿ ನಾಡಿನಾದ್ಯಂತ ಅಷ್ಟೇ ಯಾಕೆ ದೇಶಾದ್ಯಂತ ಹಲವಾರು ಮಂದಿ ಭಕ್ತರು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಕಪಿಲೆಯಲ್ಲಿ ಮಿಂದು ಶ್ರೀಕಂಠೇಶ್ವರನ ದರ್ಶನವನ್ನು ಪಡೆದು ಇದು ಮಾಡ್ತಾರೆ. ಈ ಶ್ರೀಕಂಠೇಶ್ವರನ ದರ್ಶನವನ್ನು ಪಡೆದಂತ ಜನರು, ಅಲ್ಲಿನ ಕಪಿಲಾ ನದಿಯಲ್ಲಿ ಮಿಂದಿರ್ತಕ್ಕಂಥ ಜನರು, ಮತ್ತೆ ನಾವು ಹೋಗ್ತಕ್ಕಂಥ ಟ್ರೈನು, ಬಸ್ಸು ಅಲ್ಲಿಯವರೆಗೆ ಮಾತ್ರ ನಂಜನಗೂಡಿನ ವ್ಯಾಪ್ತಿಯನ್ನ ತಿಳ್ಕೊಂಡಿದ್ದಾರೆ. ಅಲ್ಲಿಂದ ಅಲ್ಲಿಯವರೆಗೆ ತಿಳಿದುಕೊಂಡ್ರು ಸಹ, ಅಂದ್ರೆ ಊಟಿ ರಸ್ತೆಯ ವಿಶ್ವೇಶ್ವರಯ್ಯ ವೃತ್ತದಿಂದ ನಂಜನಗೂಡಿನ ಶ್ರೀಕಂಠೇಶ್ವರನ ದೇವಸ್ಥಾನದವರೆಗೆ ಒಂದು ಮೂವತ್ತು ಕ್ರಾಸ್ ಬರುತ್ತೆ ಅವರ. ಆ ಮೂವತ್ತು ಕ್ರಾಸ್ನಲ್ಲಿ ನಾವು ಕೇವಲ ಎರಡೇ ಎರಡು ಕ್ರಾಸ್ನ ತೆಗೆದುಕೊಂಡ್ರೆ ಅಂತ ಹೇಳಿದ್ರೆ ನಂಜನಗೂಡಿನ ರಥದ ಬೀದಿಯಲ್ಲಿ ಬರತಕ್ಕಂಥ ಎರಡು ರಸ್ತೆಯಲ್ಲಿ ಈಗಾಗಲೇ ಮೂರು ಪಿ ಹೆಚ್ ಡಿ, ಎರಡು ಫಿ ಎಂ ಫಿಲ್ಗಳಾಗಿದೆ.
ಒಂದು ಕಳೆದ ವರ್ಷ ಸಾರಿ ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಒಂದು ಬಹುಮಾನವನ್ನು ಕೂಡ ಪಡೆದಿದೆ. ಅವರು ಬೆಂಗಳೂರಿನ B M S R architecture ಇದರಲ್ಲಿ ಒಂದು ಪ್ರಾಜೆಕ್ಟ್ ಅನ್ನ ಮಾಡಿದ್ರು ನಂಜನಗೂಡಿಗೆ ಸಂಬಂಧಪಟ್ಟಾಗೆ ಮಾಸ್ಟರ್ ಡಿಗ್ರಿಗೆ. ಅದು ಬಾಂಬೆಯಲ್ಲಿ ನಡೆದಂತ ಸ್ಪರ್ಧೆಯಲ್ಲಿ ಬಹುಮಾನವನ್ನು ಪಡೆದು ಎರಡನೇ ಸ್ಥಾನವನ್ನ. ಅದು ನರೇಂದ್ರ ಮೋದಿ ಅವರ ಚೇಂಬರ್ಗೆ ಕೂಡ ಹೋಗಿದೆ. ಯಾವ ರೀತಿ ನಂಜನಗೂಡು ಇತ್ತು, ಈಗ ಯಾವ ರೀತಿ ಆಗಿದೆ, ಯಾವ ರೀತಿ ಆಗಬೇಕಾಗಿದೆ ಅಂತಕ್ಕಂಥ ಮಾಹಿತಿಯನ್ನ ಒಳಗೊಂಡಂತ ಒಂದು ಯೋಜನಾ ವರದಿ. ಈ ತರಹ ನಂಜನಗೂಡಿನ ವ್ಯಾಪ್ತಿ ಬೆಳೀತಾ ಇದೆ. ಈ ಸಾಂಸ್ಕೃತಿಕ ರಾಜಧಾನಿ ಯಾವ ರೀತಿಯಲ್ಲಿ ನೃತ್ಯ, ಸಂಗೀತ, ಕಲೆ, ಸಾಹಿತ್ಯ, ಶಿಕ್ಷಣ ಪ್ರತಿಯೊಂದಕ್ಕೂ ತನ್ನದೇ ಆದಂತ ಕೊಡುಗೆಯನ್ನು ನೀಡಿದೆಯೋ ಅದಕ್ಕೆ ಒತ್ತುಕೊಂಡಿರ್ತಕ್ಕಂಥ ನಂಜನಗೂಡು ಸಹ ಪ್ರತಿಯೊಂದು ಕ್ಷೇತ್ರಕ್ಕೂ ತನ್ನದೇ ಆದಂತ ಕೊಡುಗೆಯನ್ನು ನೀಡ್ತಾ ಬಂದಿದೆ. ಇದೀಗ ತಾನೇ ನನ್ನನ್ನ ಎಷ್ಟು ಮಟ್ಟಿಗೆ ಸರ್ ಹೇಳ್ದಲ್ಲಿ ನಾನು ಆ ಬಾಲ್ಜನನೋ ಅಲ್ವೋ ಗೊತ್ತಿಲ್ಲ, ಆದ್ರೆ ಸತ್ಯಪ್ರಸಾದ್ ಸರ್ ಅವರು ಮಾತಾಡಿದ್ರು. ಆ ಸತ್ಯಪ್ರಸಾದ್ ಸರ್ ಅವರು ಕೂಡ ನಂಜನಗೂಡಿನ ಒಂದು ಹೆಮ್ಮೆಯ ಪುತ್ರರು ಅಂತಕ್ಕಂಥ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಅವರು ಗಣಿತ ಕ್ಷೇತ್ರವನ್ನ ಇಲ್ಲಿ ಬೋಧಿಸ್ತಾ ಇರ್ಬೋದು, ಆದರೆ ಆಧ್ಯಾತ್ಮಿಕ ಮತ್ತು ಸಂಸ್ಕೃತದಲ್ಲಿ ಬಹುದೊಡ್ಡ ವಿದ್ವಾಂಸರು. ಅವರ ಮಾತುಗಳನ್ನ ತಾವೆಲ್ಲರೂ ಕೇಳಿದ್ದೀರಾ. ಅವರ ಮಾತುಗಳ ಮುಂದೆ ನನ್ನ ಮಾತು ಸಪ್ಪೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕೆಂದ್ರೆ ಅವರ ಮಾತನ್ನ, ಅವರ ವಾಗ್ಮಿತನವನ್ನು ನಾನು ಕೂಡ ಕೇಳೋದಕ್ಕೆ ಸದಾಕಾಲ ಇಷ್ಟವನ್ನು ಪಡ್ತೇನೆ. ಇಂತಹ ನಂಜನಗೂಡಿನಲ್ಲಿ ಮಾ ವಿದ್ಯಾರ್ಥಿಗಳೇ, ಹತ್ತೊಂಬತ್ತನೇ ಶತಮಾನದ ಅಂತಿಮ ವರ್ಷಗಳಲ್ಲಿ ಅಂತ ಹೇಳಿದ್ರೆ ಸಾವಿರದ ಎಂಟುನೂರ ಎಂಬತ್ತೇಳರ ಮಾರ್ಚ್ ಇಪ್ಪತ್ತೈದರಂದು ಅಲ್ಲಿನ ವೆಂಕಟಕೃಷ್ಣಯ್ಯಂಗಾರ್ ಅಲಮೇಲಮ್ಮ ದಂಪತಿಗಳ ಮೂರನೇ ಪುತ್ರಿಯಾಗಿ ಅಂತ ಹೇಳಿದ್ರೆ ಅವರಿಗೆ ಐದು ಜನ ಮಕ್ಕಳು. ಈ ದಂಪತಿಗಳಿಗೆ ಮುತ್ತಮ್ಮ, ತಿರುವೆಂಗಡಮ್ಮ, ತಿರುಮಲಾಂಬ, ಜಾನಕಮ್ಮ ಮತ್ತೆ ಶಾಮು ಅಂತ ಹೇಳಿ ಈ ಐದು ಮಕ್ಕಳಲ್ಲಿ ತಿರುಮಲಾಂಬ ಮೂರನೆಯವರು. ಅವರ ಜನನ ಆಗತ್ತೆ ಸಾವಿರದ ಎಂಟುನೂರ ಎಂಬತ್ತೇಳರ ಮಾರ್ಚ್ ಇಪ್ಪತ್ತೈದರಂದು. ಅವರು ಈ ಐದು ಮಕ್ಕಳು ಕೂಡ ಬೆಳೀತಾ ಇರುವಂತ ಸಂದರ್ಭದಲ್ಲಿ, ಅಂದ್ರೆ ತಿರುಮಲಾಂಬ ಅವರಿಗೆ ಐದು ವರ್ಷ ಆಗಿರುತ್ತೆ, ಅಂದ್ರೆ ಆ ಕೊನೆಯ ಮಗನಿಗೆ ಒಂದ್ ಎರಡು ವರ್ಷ ಇರಬಹುದು. ಆ ಸಂದರ್ಭದಲ್ಲಿ ತೊಂಬತ್ತೆರಡನೇ ಇಸ್ವಿ ತಿರುಮಲಾಂಬ ಅವರ ತಾಯಿ ಅಲಮೇಲಮ್ಮ ಅವರು ನಿಧನರಾಗ್ತಾರೆ. ಆ ಕುಟುಂಬಕ್ಕೆ ಬಹುದೊಡ್ಡ ಆಘಾತ ಆಗತ್ತೆ. ಆದರೆ ಆ ಸಣ್ಣ ಮಕ್ಕಳನ್ನ ನೋಡಿಕೊಳ್ಳುವ ಉದ್ದೇಶದಿಂದ ವೆಂಕಟಕೃಷ್ಣಯ್ಯಂಗಾರ್ ಅವರು ತೊಂಬತ್ ಮೂರರಲ್ಲಿ ಸಾವಿರದ ಎಂಟುನೂರ ತೊಂಬತ್ ಮೂರರಲ್ಲಿ ಮತ್ತೆ ಮದುವೆ ಆಗ್ತಾರೆ. ಮದುವೆ ಆದ ನಂತರ ಆ ಅವರು ಮಲತಾಯಿ ಆದರೂ ಸಹ ತನ್ನ ಮಕ್ಕಳಂತೆಯೇ ಈ ಐದು ಮಕ್ಕಳನ್ನು ಕೂಡ ನೋಡ್ಕೊಳ್ತಾರೆ. ಆ ದಂಪತಿಗಳಿಗೆ ಕೂಡ ಆರು ಜನ ಮಕ್ಕಳಾಗ್ತಾರೆ, ಒಟ್ಟು ಹನ್ನೊಂದು ಮಕ್ಕಳು. ಅದರಲ್ಲಿ ಇನ್ನು ಮೂರು ವರ್ಷ ಕಳೆದ ನಂತರ ಶಾಮು ಅಂತಕ್ಕಂಥ ಮಗ ಅಂತ ಹೇಳಿದ್ರೆ ಅಲಮೇಲಮ್ಮ ವೆಂಕಟಕೃಷ್ಣಯ್ಯಂಗಾರ್ ದಂಪತಿಗಳ ಮಗ ಕೊನೆಯವನು ಶಾಮು, ಅವನು ನಿಧನರಾಗ್ತಾನೆ. ಈ ನಡುವೆನೆ ವಕೀಲರಾಗಿದ್ದಂತ ವೆಂಕಟಕೃಷ್ಣಯ್ಯಂಗಾರ್ ಅವರು ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಅಂತ ಹೇಳಿದ್ರೆ ತಿರುಮಲಾಂಬ ಅವರಿಗೆ ಎಂಟನೇ ವಯಸ್ಸಿನಲ್ಲಿ ಅಲ್ಲಿನ ಸರ್ಕಾರಿ ಬಾಲಕಿಯರ ಶಾಲೆಗೆ ಒಂದನೇ ತರಗತಿಗೆ ಸೇರಿಸ್ತಾರೆ. ಆ ಆ ದಿವಸ ಶಾಲೆಗೆ ಕಳಿಸ್ಬೇಕು ಹೆಣ್ಮಕ್ಳನ್ನು ಅನ್ನುವಂತ ಒಂದು ಪದ್ಧತಿ ಇರಲ್ಲ. ಆದ್ರೆ ಕೆಲವೊಬ್ಬರು ಶಿಕ್ಷಣ ಪ್ರೇಮಿಗಳು ಆ ಕಟ್ಟುಪಾಡುಗಳನ್ನ ಮೀರಿ ಶಾಲೆಗೆ ಸೇರಿಸ್ತಾರೆ. ಅಂಥವರಲ್ಲಿ ವೆಂಕಟಕೃಷ್ಣಯ್ಯಂಗಾರ್ ಅವರು ಸಹ ಒಬ್ಬರು. ತಿರುಮಲಾಂಬಾರವರು ಐದನೇ ತರಗತಿಯವರೆಗೆ ಬರ್ತಾರೆ. ಅಂದ್ರೆ ಸಾವಿರದ ಒಂಬೈನೂರವರೆಗೆ ಅವರು ವಿದ್ಯಾಭ್ಯಾಸ ಐದು ವರ್ಷ ನಿರಂತರವಾಗಿ ನಡೆಯುತ್ತೆ. ಆದ್ರೆ ಅಂದಿನ ಕಟ್ಟುಪಾಡುಗಳನ್ನ ಮೀರಲಾಗದಂತ ವೆಂಕಟಕೃಷ್ಣಯ್ಯಂಗಾರ್ ಅವರು ವಕೀಲರಾಗಿದ್ರುವೆ ಸಮಾಜದ ಕಟ್ಟುಪಾಡುಗಳಿಗೆ ಬದ್ಧರಾಗಿ ಅವರ ಹದಿಮೂರನೇ ವಯಸ್ಸಿನಲ್ಲಿ, ಅಂದ್ರೆ ತಿರುಮಲಾಂಬ ಅವರ ಹದಿಮೂರನೇ ವಯಸ್ಸಿನಲ್ಲಿ ಕೊಳ್ಳೇಗಾಲದ ನರಸಿಂಹಯ್ಯಂಗಾರ್ ಅವ್ರ ಜೊತೆ ಅವರ ವಿವಾಹವನ್ನು ಮಾಡ್ತಾರೆ. ವಿವಾಹದ ದಿನ ಮಾತ್ರ ತಿರುಮಲಾಂಬ ಅವರು ತಮ್ಮ ಪತಿಯ ಮುಖವನ್ನ ನೋಡಿದ್ರು. ಅದಾದ ಆ ಸಂದರ್ಭದಲ್ಲಿ ಪ್ಲೇಗ್ ಅಂತಕ್ಕಂಥ ಒಂದು ಮಾರಕ ರೋಗ ಎಲ್ಲ ಕಡೆ ಬರ್ತಾ ಇತ್ತು. ನೀವು ಈ ಹೆಸರನ್ನ ಕೇಳಿರ್ತೀರ. ಆ ಪ್ಲೇಗ್ಗೆ ಅವರ ಪತಿ ನರಸಿಂಹಯ್ಯಂಗಾರ್ ಒಂದೇ ವರ್ಷದಲ್ಲಿ ಬಲಿಯಾಗ್ತಾರೆ ಅಂತ ಹೇಳಿದ್ರೆ, ಮದುವೆಯ ದಿನ ತಮ್ಮ ಪತಿಯನ್ನ ನೋಡಿದ್ದಂತ ತಿರುಮಲಾಂಬಾರವರು ಮತ್ತೆಂದೂ ಅವರ ಪತಿಯನ್ನ ನೋಡಲೇ ಇಲ್ಲ. ಆದರೆ ಕಾನೂನು ಅಂದ್ರೆ ಅಂದಿನ ಸಮಾಜದ ಕಟ್ಟುಪಾಡುಗಳಿಗೆ ಒಳಪಟ್ಟು ಅವರು ಬಾಲ ವಿಧವೆ ಆಗ್ತಾರೆ. ಸ್ವತಃ ವೆಂಕಟಕೃಷ್ಣಯ್ಯಂಗಾರ್ ಮರುಮದುವೆಯನ್ನು ಆಗಿದ್ದರೂ ಸಹ ತಮ್ಮ ಮಗಳಿಗೆ ಮತ್ತೊಂದು ಬಾಳನ್ನು ಕೊಡಲು ವಿಫಲರಾಗ್ತಾರೆ. ಯಾಕೆ ಅಂತ ಹೇಳಿದ್ರೆ ಅಂದಿನ ಸಮಾಜದ ಕಟ್ಟುಪಾಡುಗಳು ಆ ತರಹ ಇರುತ್ತೆ. ಹಾಗಾಗಿ ಮರುಮದುವೆಯನ್ನು ಮಾಡುವಂತಹ ತಿರುಮಲಾಂಬಾರವರಿಗೆ ಮಾಡುವಂತಹ ಆಲೋಚನೆಯನ್ನ ಬಿಟ್ಟಂತ ವೆಂಕಟಕೃಷ್ಣಯ್ಯಂಗಾರ್ ಅವರು ಅವರ ವ್ಯಾಸಂಗಕ್ಕೆ ಅನುಕೂಲವನ್ನು ಮಾಡಿಕೊಡ್ತಾರೆ. ಅವರ ಚಿಕ್ಕಪ್ಪನ ಮಗ ಅಪ್ರಮೇಯಂಗಾರ್ ಅಂತ ಇರ್ತಾರೆ. ಅವರ ಮೂಲಕ ತಿರುಮಲಾಂಬಾರವರಿಗೆ ಇಂಗ್ಲಿಷ್ ಮತ್ತು ಸಂಸ್ಕೃತದ ಜ್ಞಾನವನ್ನ ಚೆನ್ನಾಗಿ ಅರಿಯುವಂತೆ ಮಾಡುವಂತಹ ಕಾರ್ಯವನ್ನು ಮಾಡಿಕೊಡ್ತಾರೆ. ಅದರ ಮೂಲಕ ವಿದ್ಯಾಭ್ಯಾಸವನ್ನು ಆರಂಭ ಮಾಡಿದಂತ ತಿರುಮಲಾಂಬಾರವರು ಮನೆಯಲ್ಲಿಯೇ ಪ್ರತಿ ದಿವಸ ಜಪ ತಪ ಓದು ಬರಹಗಳ ಕಡೆಗೆ ಗಮನವನ್ನು ಕೊಡ್ತಾರೆ. ಈ ತರ ನಾ ಮಾಡ್ತಾ ಇರ್ಬೇಕಾದ್ರೆ ಸಾವಿರದ ಒಂಬೈನೂರ ಮೂರರಲ್ಲಿ ಅವರು ಒಂದು ದಿವಸ ಸೂರ್ಯನನ್ನು ನೋಡ್ತಾ ಮಾಮೂಲಿ ಧ್ಯಾನವನ್ನು ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಅವರಿಗೆ ಒಂದು ಮೂರ್ತಿಯು ಪ್ರತ್ಯಕ್ಷ ಆಗತ್ತೆ. ಆ ಮೂರ್ತಿ ಪ್ರತ್ಯಕ್ಷ ಆದಂತ ಸಂದರ್ಭದಲ್ಲಿ ಅವರ ಬಾಯಿಂದ ಸರಸ್ವತಿ ಪೊರೆಯನ್ನು ಎನ್ನುವಂತಹ ಒಂದು ಕಾವ್ಯ ಹೊರಹೊಮ್ಮತ್ತೆ.
ಆ ಕಾವ್ಯದ ಅದರ ಆರಂಭದಿಂದ ಅವರ ಬರವಣಿಗೆಯ ಕ್ಷೇತ್ರ, ಅಂದ್ರೆ ಬರವಣಿಗೆಯ ಹಾಬಿ ಅಥವಾ ಕ್ಷೇತ್ರ ಅನ್ಬೋದು, ಅದು ಉಜ್ವಲಗೊಳ್ತಾ ಹೋಗುತ್ತೆ. ಆ ಉಜ್ವಲ ಬರವಣಿಗೆಯನ್ನು ಆರಂಭ ಮಾಡಿದಂತ ಅವರು ಹೆಚ್ಚಾಗಿ ಸ್ತ್ರೀಯರು ಎದುರಿಸುವಂತಹ ಸಂಕಟಗಳನ್ನ, ನೋವುಗಳನ್ನ ಅವರು ಅಬಲೆಯರಾಗದೆ ಸಬಲೆಯರಾಗಬೇಕು ಅನ್ನುವ ದೃಷ್ಟಿಯಿಂದ ತಮ್ಮ ಬರವಣಿಗೆಯನ್ನ ನಿರಂತರವಾಗಿ ಕೈಗೊಳ್ತಾರೆ. ಆ ಮೂಲಕ ತಮ್ಮ ಬರವಣಿಗೆಯನ್ನ ಆರಂಭ ಮಾಡಿದಂತ ತಿರುಮಲಾಂಬರವರು ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಒಂದು ಪತ್ರಿಕೆ ಮೈಸೂರಿನಿಂದ ಪ್ರಕಟ ಆಗ್ತಾ ಇರುತ್ತೆ, ಮಧುರವಾಣಿ ಅಂತ ಹೇಳಿ. ಆ ಪತ್ರಿಕೆಯನ್ನ ಅವರು ಒಂದು ಸ್ಪರ್ಧೆ ಏರ್ಪಾಡು ಮಾಡಿರ್ತಾರೆ. ಅದಕ್ಕೆ ಒಂದು ಲೇಖನವನ್ನು ಕಳಿಸ್ಕೊಡ್ತಾರೆ. ಆ ಲೇಖನ ಪತ್ರಿಕೆಯಲ್ಲಿ ಪ್ರಕಟವೂ ಆಗುತ್ತದೆ, ಮತ್ತೆ ಬಹುಮಾನವೂ ಬರುತ್ತದೆ. ಇದರಿಂದ ಉತ್ತೇಜನಗೊಂಡಂತ ತಿರುಮಲಾಂಬರವರು ತಾವು ಬರೆದಂತ ಕೃತಿಗಳನ್ನ, ಅಂತ ಹೇಳಿದ್ರೆ ಮೊದಲು ಅವರು ಬರೆದದ್ದು ಸುಶೀಲೆ ಅಂತಕ್ಕಂಥ ಒಂದು ಸಾಮಾಜಿಕ ಕಾದಂಬರಿ. ಆ ಕಾದಂಬರಿಯನ್ನ ಬರೆಯುವ ಮೂಲಕ ಅವರು ಸಾಹಿತ್ಯ ಲೋಕಕ್ಕೆ ತಮ್ಮ ಚೊಚ್ಚಲ ಕೊಡುಗೆಯಾಗಿ ಕಾದಂಬರಿಯನ್ನ ನೀಡೋದಕ್ಕೆ ಇಷ್ಟಪಡ್ತಾರೆ. ಆದರೆ ಅವರು ಬರೆದಂತ ಭಕ್ತಿಗೀತೆಗಳು ಅಥವಾ ಕಾವ್ಯಗಳು ಅಂತ ನಾವು ಇಟ್ಕೊಂಡ್ರು ಕೂಡ ಅವುಗಳಾಗ್ಲಿ, ಆ ಕಾದಂಬರಿ ಆಗ್ಲಿ ಅಥವಾ ಕಥೆಗಳಾಗ್ಲಿ ಹೊರಗಡೆ ಪ್ರಕಟವಾಗೋದಿಕ್ಕೆ ಸಾಧ್ಯ ಆಗಲ್ಲ. ಆಗ ವೆಂಕಟರಂಗೋ ಶೆಟ್ಟಿ ಅಂತಕ್ಕಂಥವ್ರು ಮೈಸೂರಿನವರು, ಅವರು ಕೂಡ ಸಹ ಹಲವು ಸಲಹೆಗಳನ್ನ ನೀಡ್ತಾರೆ. ಆಗ ಧೈರ್ಯ ಮಾಡಿದಂತ ತಿರುಮಲಾಂಬರವರು ತಮ್ಮದೇ ಆದಂತ ಒಂದು ಪ್ರಕಾಶನವನ್ನ ಸತಿ ಹಿತೈಷಿಣಿ ಎಂಬ ಹೆಸರಿನಲ್ಲಿ ಆರಂಭ ಮಾಡ್ತಾರೆ. ಅದರ ಮೂಲಕ ಸುಶೀಲೆ ಕಾದಂಬರಿಯನ್ನು ಮೊಟ್ಟ ಮೊದಲ ಬಾರಿಗೆ ಬೆಳಕಿಗೆ ತರ್ತಾರೆ. ಆ ಪ್ರಕಟಗೊಂಡಂತ ಕಾದಂಬರಿ ಸುಶೀಲೆ ಅವರಿಗೆ ಹಲವು ಹೆಸರುಗಳನ್ನ ತಂದ್ಕೊಡುತ್ತೆ. ತನ್ಮೂಲಕ ಅವರಿಂದ ರಚಿತವಾದಂತ ಹಲವು ಕೃತಿಗಳು, ಪೂರ್ಣಕಲಾ ಆಗ್ಬೋದು ಅಥವಾ ರಮಾನಂದ ನಾಟಕ ಆಗ್ಬೋದು, ಅಜಾಮಿಳೋಪಾಖ್ಯಾನ ಅಂತಕ್ಕಂಥದ್ದಾಗ್ಬೋದು, ಮತ್ತೆ ಭಕ್ತಿಗೀತೆ, ಭಾವಗೀತೆಗಳು ಕೂಡ ಅವರಿಂದ ಒಂದೊಂದಾಗಿ ಪ್ರಕಟವಾಗೋಕ್ಕೆ ಆರಂಭ ಆಗುತ್ತೆ. ಸುಮಾರು ಸಾವಿರದ ಒಂಬೈನೂರ ಅಂದ್ರೆ ಮೂರರಿಂದ ಈ ಹದಿನಾರರಿಂದ ಅಲ್ಲಿ ಪ್ರಕಟ ಆದ ದಿನಗಳಿಂದ ಲೆಕ್ಕ ತಗೊಂಡ್ಕೊಂಡ್ರೆ ಹದಿಮೂರರಿಂದ ಮೂವತ್ತೊಂಬತ್ತರವರೆಗೆ ಅಂದ್ರೆ ಇಪ್ಪತ್ತಾರು ವರ್ಷಗಳಲ್ಲಿ ಮೂವತ್ತು ಕೃತಿಗಳನ್ನು ಅವರು ರಚಿಸ್ತಾರೆ. ಆ ಮೂವತ್ತು ಕೃತಿಗಳಲ್ಲಿ ಹದಿನಾಲ್ಕು ಸಾಮಾಜಿಕ ಕಾದಂಬರಿಗಳು, ಎರಡು ಪತ್ತೇದಾರಿ ಕಾದಂಬರಿಗಳು, ನಾಲ್ಕು ಭಕ್ತಿಗೀತೆಗಳು ಅಂದ್ರೆ ಕಾವ್ಯ, ಹಾಗೆಯೇ ನಾಲ್ಕು ಪೌರಾಣಿಕ ನಾಟಕಗಳು, ಎರಡು ಸಾಮಾಜಿಕ ನಾಟಕಗಳು, ಐದು ಪ್ರಬಂಧಗಳು, ಈ ರೀತಿ ಮೂವತ್ತು ಕೃತಿಗಳನ್ನ ರಚಿಸ್ತಾರೆ. ಆ ಮೂವತ್ತು ಕೃತಿಗಳಲ್ಲಿ ನಾಲ್ಕು ಕೃತಿಗಳು ಪ್ರಕಟಣೆಯನ್ನು ಕಾಣೋದಿಲ್ಲ.
ಆ ನಾಲ್ಕು ಕೃತಿಗಳಲ್ಲಿ ಒಂದು ಕಾವ್ಯ ಮತ್ತೆ ಮೂರು ಸಾಮಾಜಿಕ ಕಾದಂಬರಿಗಳು. ಆದರೆ ಈ ನಡುವೆ ಅವರು ತಮ್ಮ ಕಾದಂಬರಿಯನ್ನ ಪ್ರಕಟಗೊಳಿಸೋದ್ರ ಜೊತೆಗೆ ತಮ್ಮ ಗ್ರಂಥಮಾಲೆಗೆ, ಅಂದ್ರೆ ಏನು ಪ್ರಕಾಶನವನ್ನು ಇಟ್ಕೊಂಡಿದ್ರು ಆ ಪ್ರಕಾಶನದ ಮೂಲಕ ತನ್ನ ಕೃತಿಗಳು ಮಾತ್ರವಲ್ಲದೆ ಬೇರೆಯವರ ಕೃತಿಗಳು ಬರಬೇಕು ಅನ್ನೋ ದೃಷ್ಟಿಯಿಂದ ಸುಮಾರು ಇಪ್ಪತ್ತು ಕೃತಿಗಳನ್ನ ಬೇರೆ ಬೇರೆ ಲೇಖಕರು ಬರೆದಿರ್ತಕ್ಕಂಥ, ಅವರು ಸ್ತ್ರೀಯರಾಗಿರ್ಬೋದು ಪುರುಷರಾಗಿರ್ಬೋದು ಯಾರೇ ಆದ್ರೂ ಬರೆದಿರ್ತಕ್ಕಂಥ ಉದಯೋನ್ಮುಖರ ಹಾಗೂ ಹಿರಿಯ ಸಾಹಿತಿಗಳ ಕೃತಿಗಳನ್ನು ಕೂಡ ಹೊರತರ್ತಾರೆ. ಪತ್ರಿಕೆಯ ಮೂಲಕ ಅವರು ಸ್ತ್ರೀಯರಿಗೆ ಬೆಳಕು ಚೆಲ್ಲುವಂತಹ, ಅವರನ್ನ ಸಬಲರನ್ನಾಗಿ ಮಾಡುವಂತಹ ಕಾರ್ಯಗಳನ್ನ, ಲೇಖನಗಳನ್ನ ಕೈಗೊಳ್ತಾರೆ. ತನ್ಮೂಲಕ ಆ ಅವರು ಬೆಂಗಳೂರಿನ ಹಲವು ಕಡೆಗಳಲ್ಲಿ ಹಲವು ಹಿಂದಿನ ಹಾಗೆ ಅಂದು ಕೂಡ ಪುಸ್ತಕಗಳ ಮಾರಾಟದ ಕೊರತೆ, ಅಂದ್ರೆ ಅದನ್ನ ಪರ್ಚೇಸ್ ಮಾಡುವಂತವ್ರು, ಖರೀದಿ ಮಾಡುವಂತವ್ರು ಬಹಳ ಕಡಿಮೆ ಇದ್ರು. ಸೊ ಹಾಗಾಗಿ ಹಲವು ಸಂದರ್ಭಗಳಲ್ಲಿ ಅವರ ಕೃತಿಗಳು ಮಾರಾಟವಾಗದೆ ಅವರು ಮತ್ತೆ ಹೊಸ ಮುದ್ರಣಕ್ಕೆ ಹೋಗ್ಬೇಕು ಅಂದಾಗ.
ಪರಿಷತ್ತಿನಲ್ಲಿ ಸುಮಾರು ಎರಡು ಸಾವಿರದ ಏಳುನೂರು ದತ್ತಿ ಕಾರ್ಯಕ್ರಮಗಳಿದ್ದಾವೆ. ಈ ದಿವಸ ಐದಾರು ದತ್ತಿ ಕಾರ್ಯಕ್ರಮಗಳು ಕರ್ನಾಟಕದಾದ್ಯಂತ ಆಯೋಜನೆಗೊಳ್ತಾ ಇದ್ದಾವೆ. ನಿಮ್ಮಂಥ ಹುಡುಗರು ಕೇಳ್ತಾ ಇದ್ದಾರೆ. ಈ ದತ್ತಿ ಏನು ಪ್ರಯೋಜನ ಅಂದ್ರೆ ಒಂದು ರೀತಿ ಜ್ಞಾನದ ಬುತ್ತಿ ಇದ್ದಾಗ. ಈಗ ನೋಡಿ, ಉದ್ಘಾಟನೆಯನ್ನ ಬಹಳ ಪ್ರೀತಿಯಿಂದ ಮಾಡಿದಂಥ ಸಿ ಎ ವಿಶ್ವನಾಥ್ ಅವರು ಕವಿ ಕಾವ್ಯದ ಬಗ್ಗೆ ಸಂಸ್ಕೃತದ ಮೂರು ಶ್ಲೋಕದ ಮೂಲಕ ಇಡೀ ಬ್ರಹ್ಮಾಂಡವನ್ನ ಬಿಚ್ಚಿಡುವಂತ ಕೆಲಸವನ್ನು ಮಾಡಿದ್ದಾರೆ. ನೀವೆಲ್ಲ ಪ್ರೀತಿಯಲ್ಲಿ ಕೇಳ್ಕೊಂಡಿದ್ದೀರಿ ಅಂತ ಅನ್ಕೊಂಡಿದ್ದೇನೆ. ನೀವು ಅದನ್ನು ಬಯಾಟ್ ಮಾಡ್ಬೇಕು ಅವ್ರು ಹೇಳಿದ್ದನ್ನು ಒಂದು ನಾಲ್ಕು ಸಾಲುಗಳನ್ನು. ತುಂಬಾ ಅಪರೂಪದ ಚಿಂತನೆಯ ವಿಷಯಗಳನ್ನ ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಹಾಗೆ ನಂಜನಗೂಡು ಸತ್ಯನಾರಾಯಣ ಅವರು ನನ್ನ ಹಳೆಯ ಗೆಳೆಯರು. ಒಂದು ಮಾತನ್ನ ಇಲ್ಲಿ ನಾನು ನೆನ್ಕೊಳ್ಳೇಬೇಕು. ಯಾಕೆ ಅಂತಂದ್ರೆ ಎರಡ್ ಸಾವಿರದ ಎಂಟರಲ್ಲಿ ನಾನು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಚುನಾವಣೆಗೆ ನಿಂತಿದ್ದೆ. ಅದು ಒಂದೆರಡು ಮಾತು, ನೀವು ವಿದ್ಯಾರ್ಥಿಗಳಾಗಿದ್ದರಿಂದ ಯಾವುದು ಕಷ್ಟ ಅಲ್ಲ, ಯಾವುದು ದೊಡ್ಡದಲ್ಲ, ಯಾವುದು ಕೀಳೇನು ಕೀಳು ಅಲ್ಲ ಅನ್ನೋದಕ್ಕೆ ನಾನೇ ಉದಾಹರಣೆ. ನಾನು ಸಾಮಾನ್ಯ ಪರಿಚಾರಕ ಸಾಹಿತ್ಯ ಪರಿಷತ್ತಿನಲ್ಲಿ. ಜವರೇಗೌಡರು ನನ್ನ ಇಪ್ಪತ್ತೈದು ವರ್ಷದ ಪರಿಚಾರಕೆಯನ್ನು ನೋಡಿ ಮುಂದಿನ ಸಾರಿ ಮಡ್ಡಿಕೆರೆ ಗೋಪಾಲ್ ಅವ್ರನ್ನ ಆಯ್ಕೆ ಮಾಡಬೇಕು ಅಂತೇಳಿ ನನ್ನನ್ನು ಮುಂಚೂಣಿಗೆ ತಂದರು. ನಾನು ಆ ಸ ಕುಟೀರದಲ್ಲಿ ಸಭೆ ಆದಾಗ ನಾನು ಎದ್ದು ಹೊರಗಡೆ ಹೋಗ್ಬಿಟ್ಟಿದ್ದೆ.
ಹೊರಗಡೆಯಿಂದ ಜನ ಕರ್ಸ್ಬಿಟ್ರು, ಕರೆಸಿ ಬೈದು ಕೂರಿಸ್ಕೊಂಡ್ರು. ಮಲೆನಾಡವರೆಲ್ಲ ಪುಕ್ಲರು ಕಣ್ರಿ, ನಾವೆಲ್ಲ ಇದ್ದೀವಿ, ನೀವು ಇಪ್ಪತ್ತೈದು ವರ್ಷ ಪರಿಚಾರಕರ ಕೆಲಸ ಮಾಡಿದ್ದೀರಿ, ಪರಿಚಾರಕರ ಅಗತ್ಯ ತುಂಬಾ ಇದೆ, ಬರವಣಿಗೆ ಬರೆಯೋರ ಅಗತ್ಯ ಇಲ್ಲ, ಈಗ ಬರೆಯೋರೆಲ್ಲ ಬರೀತಾ ಇರಲಿ, ನೀವು ಪರಿಚಾರಕರು ಮಾಡಿ ಅಂತ ಹೇಳಿ ಚುನಾವಣೆಗೆ ನಿಲ್ಲಿಸಿ ನಾನು ಠೇವಣಿ ಕಳ್ಕೊಳ್ತೇನೆ ಅನ್ಕೊಂಡಿದ್ದೆ. ಅತ್ಯಂತ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಓಟ್ಗಳು ಬಂದರು. ಇದಕ್ಕೆಲ್ಲ ಕಾರಣ ಇಂಥ ಮಹನೀಯರು. ಅದರಲ್ಲಿ ಸತ್ಯನಾರಾಯಣವರು ಒಬ್ರು. ನಾನು ನಂಜನಗೂಡಿಗೆ ಹೊಸಬ, ನನ್ನ ಫ್ರೆಂಡ್ ಒಬ್ರು ಜಯಕುಮಾರ್ ಅಂತಿದ್ರು. ಆ ಸ್ನೇಹಿತರ ಜೊತೆಯಲ್ಲಿ ಚುನಾವಣೆ ಸಂದರ್ಭದಲ್ಲಿ ನಂಜನಗೂಡಿಗೆ ಹೋಗಿದ್ವಿ. ಮಹಿಳಾ ನಮ್ಮ ಸೋದರಿ ಒಬ್ರು ಚುನಾವಣೆಗೆ ನಿಂತಿದ್ರು. ಸುಮಾರು ಐನೂರು ಜನರ ದಂಡು ಬರ್ತಾ ಇದ್ದಾರೆ. ನಾವಿಬ್ಬರೇ ಬ್ಯಾಗ್ ಇಟ್ಕೊಂಡು ನಿಂತಿದ್ದೀವಿ. ಏನಿದು ಅಂತ ಕೇಳಿದ್ರೆ ಯಾರೋ ಪಕ್ಕದಲ್ಲಿದ್ದವ್ರು ಹೇಳಿದ್ರು, ಸಾಹಿತ್ಯ ಪರಿಷತ್ತಿನ ಚುನಾವಣೆಗೆ ಎಲೆಕ್ಷನ್ ನಿಂತಿದ್ದಾರೆ ಸರ್ ಅವರು, ಅವ್ರು ಲಾಯರು, ಹಾಗೆ ಹೀಗೆ ಅಂತ ಹೇಳಿದ್ರು. ನಾನು ಗಾಬರಿಯಾಗಿ ಗಲಿಬಿದ್ದು ಓಡೋಗ್ಬಿಟ್ಟೆ, ಇನ್ನು ನನಗೇನು ಠೇವಣಿ ಸಿಗೋದಿಲ್ಲ ನಂಜನಗೂಡಲ್ಲಿ ಅಂತೇಳಿ. ಆಮೇಲೆ ಇವರೆಲ್ಲ ನಂಜನಗೂಡು ದೇವಸ್ಥಾನ ಕರ್ಕೊಂಡು ಹೋದ್ರು. ಗೋಪಾಲ್ ಅವರೇ, ನೀವು ವರಿ ಮಾಡ್ಬೇಡಿ, ಅವ್ರು ಎಷ್ಟೇ ಆಡಿದ್ರು ಐದೇ ಓಟ್ ಬರೋದು, ನಿಮ್ಗೆಲ್ಲ ಓಟು ನಿಮ್ಗೆ ಬರುತ್ತೆ ಅಂತ ಹೇಳಿ. ನೋಡಿ, ನಿಜವಾಗ್ಲೂ ಹೇಳ್ತೇನೆ, ಅವ್ರಿಗೆ ಐದೇ ಓಟ್ ಬಂತು. ಇದು ನಿಮ್ ಪ್ರಾಮಾಣಿಕತೆಗೆ, ದಕ್ಷತೆಗೆ, ಮತ್ತೆ ನೀವು ಏನು ವಿಷಯ, ಯಾವ ವಿಷಯದ ಮೇಲೆ ಆಸಕ್ತಿ ಇರುತ್ತೋ ಅದ್ರ ಬಗ್ಗೆ ತಾತ್ಸಾರ ತೋರದೆ ಪ್ರಾಮಾಣಿಕವಾಗಿದ್ರೆ ಎಲ್ಲವೂ ನಿಮ್ಗೆ ಲಭಿಸುತ್ತೆ ಅನ್ನೋದಕ್ಕೆ ನಾನೇ ಉದಾಹರಣೆ. ಇವತ್ತಿನ ಮಧ್ಯದಲ್ಲಿ ಸತ್ಯನಾರಾಯಣ ಕುಳಿತಿದ್ದಾರೆ ನೋಡಿ, ಇಂಥ ಉದಾಹರಣೆಗಳು ಸುಮಾರು ಇದ್ದಾವೆ. ಹಾಗಾಗಿ ನೀವು ನಿಮ್ಮಲ್ಲಿ ಸಣ್ಣತನ, ನಾನೇನು ಇಲ್ಲ, ನಾನು ಅಲ್ಪ, ನನಗೇನು ತಿಳುವಳಿಕೆ ಇಲ್ಲ ಅಂತ ಇಟ್ಕೊಳ್ಳೇಬೇಡಿ. ನೀವು ತಿಳುವಳಿಕೆ ತಿಳ್ಕೊಂಡು ನೋಡಿ. ಈಗ ವಿಶ್ವನಾಥ್ ಅವರು ಮಾತಾಡ್ತೀವಿ, ನಾನು ಹೇಳ್ದೆ ವಿಷಯಗಳನ್ನ. ಹಾಗೆ ನಂಜನಗೂಡು ಸತ್ಯನಾರಾಯಣ ಅವರು ವಿಜ್ಞಾನ ಸಾಹಿತಿ, ಅವರು ಕನ್ನಡದವರಲ್ಲ. ವಿಜ್ಞಾನ ಬರೆದು ಹತ್ತಾರು ವಿಜ್ಞಾನ ಲೇಖಕರನ್ನ ಈ ನಾಡಿಗೆ ನೀಡಿ ಅಪರೂಪದ ಲೇಖನಗಳು. ಬಹುಶಃ ಅವರು ನಂಜನಗೂಡಿನಲ್ಲಿ ಬೇರೆ ಕಡೆ ಎಲ್ಲಾದ್ರೂ ಇದ್ರೆ ಅವರ ವಿಷಯನೇ ಬದಲಾಗ್ತಾ ಇತ್ತು. ಅವೆಲ್ಲ ಆಂಗ್ಲ ಭಾಷೆಗೆ ಭಾಷಾಂತರ ಆಗಿದಾವೆ ಅಂತ ಇಲ್ಲ ಅಂತ ನನ್ಗೆ ಗೊತ್ತಿಲ್ಲ. ಅಪರೂಪದ ಹತ್ತು ಹದಿನೈದು ಕೃತಿಗಳನ್ನ ಅವರು ರಚನೆ ಮಾಡಿದ್ದಾರೆ. ಹಾಗಾಗಿ ಈ ದಿವಸ ಕೇವಲ ಇಪ್ಪತ್ತು ನಿಮಿಷದಲ್ಲಿ ನೀವು ಒಂದು ವರ್ಷ ಓದುವಷ್ಟು ವಿಷಯಗಳನ್ನ ನಿಮ್ಮಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ನೀವು ಸಿನಾಪ್ಸಿಸ್ ಅಂತ ಹೇಳ್ತಾರೆ ಗೊತ್ತಾ ನಿಮ್ಗೆ, ಮುಖ್ಯಾಂಶಗಳು, ಅದನ್ನು ಬರೆದುಕೊಳ್ಳುವಂತ ಕೆಲಸವನ್ನು ಮಾಡ್ಬೇಕು. ಒಂದು ನೋಟ್ ಇಟ್ಕೊಂಡ್ಬಿಟ್ಟು ಮತ್ತೆ ನಿಮ್ಗೆ ಸಿಗೋದಿಲ್ಲ ಇಂಥ ಅವಕಾಶ. ನನಗೂ ಅಷ್ಟೇ, ನಾನು ಕಾರ್ಯದರ್ಶಿ ಆಗಿದ್ದಾಗ ಒಂದು ನೋಟ್ ಇಟ್ಕೊಂಡು ಇಂತಹ ಭಾಷಣಗಳೆಲ್ಲ ಮಾಡಿದಾಗ ನೋಟಲ್ಲಿ ಬರ್ಕೊಳ್ತಾ ಇದ್ದೆ, ನೋಟ್ ಪುಸ್ತಕದಲ್ಲಿ. ಅವು ನಂಗೆ ತುಂಬಾ ಹೆಲ್ಪ್ ಆಯ್ತು ಆವಾಗ. ನೀವು ಆ ಕೆಲಸವನ್ನು ಮಾಡಬೇಕು. ಇದು ಈ ಸಂದರ್ಭ ಅಂತಲ್ಲ, ಎಲ್ಲಾ ಸಂದರ್ಭಗಳಲ್ಲೂ ಒಂದು ಚಿಕ್ಕ ಡೈರಿಯನ್ನು ಇಟ್ಕೊಂಡಿದ್ರೆ ಹೆಣ್ಮಕ್ಳು ಮತ್ತು ಗಂಡು ಮಕ್ಕಳು ನಿಮಗೆ ಅವು ಮುಂದೆ ದಾರಿದೀಪಗಳಾಗಿ ರೂಪುಗೊಳ್ತವೆ ಅಂತ ನಾನು ಅನ್ಕೊಂಡಿದ್ದೇನೆ. ಹಾಗಾಗಿ ನಂಜನಗೂಡು ಸತ್ಯನಾರಾಯಣ ಅವರು ತುಂಬಾ ಅಪರೂಪದ ನ್ಯಾಯ ಕೊಡುವಂತ ಕೆಲಸವನ್ನ ಇಲ್ಲಿ ಮಾಡಿದ್ದಾರೆ. ಹಾಗೆ ಪುಷ್ಪಾ ಅಯ್ಯಂಗಾರ್ ಅವರು ನಮ್ಮ ಜೊತೆ ಕುಳಿತಿದ್ದಾರೆ. ನಿಮ್ಗೆಲ್ಲ ಸಾಮಾನ್ಯ ಮಹಿಳೆಗೆ ಅವರು ಕಾಣಿಸ್ತಾರೆ. ದೆಹಲಿಯಲ್ಲಿ ಒಳ್ಳೆಯ ಹುದ್ದೆಯಲ್ಲಿದ್ದವರು, ಅಕ್ಕ ತಂಗಿಯವರೆಲ್ಲ ದೆಹಲಿಯಲ್ಲಿ ಹೆಚ್ಚು ಕಾಲ ಕಳೆದವರು. ಹೊರದೇಶದಲ್ಲಿ ಐಷಾರಾಮಿ ಜೀವನ ಮಾಡಬಹುದಾಗಿತ್ತು.
ಅವರ ಕುಟುಂಬದವರೆಲ್ಲ ಸೇರಿ ಕೋಟ್ಯಾಂತರ ರೂಪಾಯಿಯನ್ನು ಒಂದು ಹಾಗೆ ದತ್ತಿಯ ರೂಪದಲ್ಲಿ ಒಂದು ಶ್ರೀಮತಿ ಕಮಲಮ್ಮ ಮತ್ತು ಅನಂತ ಅಯ್ಯಂಗಾರ್ರವರ ಸ್ಮರಣೆಯಲ್ಲಿ ಅಪಾರವಾದ ಹಣವನ್ನು ಇಟ್ಟಿದ್ದಾರೆ, ಕೋಟ್ಯಾಂತರ ರೂಪಾಯಿ. ಅವರು ಸಣ್ಣ ಮನೆಯಲ್ಲಿದ್ದಾರೆ. ನಾನು ಕೇಳ್ತಾ ಇರ್ತೀನಿ, ಒಂದು ಬೆಂಚ್ ಕಾರ್ ತಗೊಳ್ಳಿ, ಒಂದು ದೊಡ್ಡ ಬಂಗ್ಲೆಯಲ್ಲಿ ಒಂದು ಆಳು ಕಾಳು ಇಟ್ಕೊಳ್ಳಿ ಅಂತ ಹೇಳಿದ್ರೆ ಯಾತಕ್ಕಪ್ಪ ಬೇಕು, ಜೀವನ ಏನಿದೆ ನಿಮ್ ಕೊನೆಗಂತಲ್ಲಿ ಇದೆ. ಅವ್ರಿಗೆ ತೊಂಬತ್ತು ವರ್ಷ, ಇವರಿಗೆ ಎಂಬತ್ತೈದು ವರ್ಷನೇ ಅಂತ ನೋಡಿ ಹೆಂಗೆ ಚಿಕ್ಕ ಹುಡುಗಿಯರು ಇದ್ದಾಗಿದೆ, ಕಾಲೇಜ್ ಹುಡುಗಿಯರು ಇದ್ದಾಗಿದ್ದಾರೆ. ನಮ್ಗೆಲ್ಲ ಈಗಲೇ ಸೊಂಟ ಎಲ್ಲ ಬಗ್ಗೆ ನಡೆಯೋಕ್ಕೂ ಆಗಲ್ಲ, ಹೆಜ್ಜೆ ಹಾಕೋಕ್ಕೂ ಆಗಲ್ಲ. ಹಾಗಾಗಿ ಆ ತಾಯಿಯಂದಿರು ಸುಮಾರು ಎರಡೂವರೆ ಲಕ್ಷ ರೂಪಾಯಿಗಳನ್ನು ಇಂಥದ್ದು ಹತ್ತಾರು ದತ್ತಿಗಳನ್ನು ಬೇರೆ ಬೇರೆ ಕಡೆಗಳಲ್ಲಿ ಇಟ್ಟಿದ್ದಾರೆ. ಕೋಟ್ಯಾಂತರ ರೂಪಾಯಿ ದಾನವನ್ನು ಮಾಡಿದ್ದಾರೆ ಒಳ್ಳೊಳ್ಳೆ ಕಾರ್ಯಕ್ಕೆ, ದೇವಸ್ಥಾನಗಳಿಗೆ. ಅವರೊಂದು ಉಚಿತವಾದ ಇದು ಶಿಕ್ಷಣ ಸಂಸ್ಥೆ, ಊಟ ಹಾಕಿ ಅವರಿಗೆ ಅವರಿಗೆ ಅನ್ನ ದಾಸೋಹ ನೀಡೋದ್ರ ಮೂಲಕ ಜ್ಞಾನ ದಾಸೋಹವನ್ನು ನೀಡುವಂತ ಕೆಲಸವನ್ನು ಅವ್ರು ಮಾಡ್ತಾರೆ ಎಂದು ಹೇಳ್ಕೊಳ್ಳೋದೇ ಇಲ್ಲ ಅವರು. ಅವ್ರ ಮನೆಗೆ ಹೋಗಿ ಏನಪ್ಪ ಇವರು, ಯಾರು ಇವರು, ಏನು ಏನು ಗತಿ ಇಲ್ವಾ ಅನ್ಕೊಂಡ್ಬಿಡ್ತೀವಿ. ಅಂತ ಶ್ರೀಮಂತ ಹೃದಯ ಇರ್ತಕ್ಕಂಥವ್ರು ಇಬ್ರು ಇಲ್ಲಿ ನಮ್ಮ ಮಧ್ಯೆ ಕುಳಿತಿದ್ದಾರೆ. ಅವರಿಗೆ ನಾನು ವಿಶೇಷವಾಗಿ ಧನ್ಯವಾದಗಳು ಹೇಳ್ತೇನೆ. ನಮ್ಮ ಲತಾಮೋಹನ್ ಅವರು ಕಾರ್ಯದರ್ಶಿಗಳು, ಅವರು ನಮ್ಮ ಜೊತೆಯಲ್ಲಿ ಇದ್ದಾರೆ. ಅವರು ಸಹ ಅಪರೂಪದ ಲೇಖಕಿ, ಒಳ್ಳೆಯ ದತ್ತಿ ಬಗ್ಗೆ ಹೇಳಿದೆ. ಒಂದೊಂದು ದತ್ತಿಯು ಹತ್ತು ಲಕ್ಷದಿಂದ ಇಪ್ಪತ್ತೈದು ಸಾವಿರ ರೂಪಾಯಿವರೆಗೂ ದತ್ತಿಗಳನ್ನು ಇಟ್ಟಿದ್ದಾರೆ. ಕೋಟ್ಯಾಂತರ ರೂಪಾಯಿ ದತ್ತಿ ನಮ್ಮ ಸಾಹಿತ್ಯ ಪರಿಷತ್ತಲ್ಲಿ ಇದೆ. ಹೇಳಿದ್ನಲ್ಲ, ಈಗ ಆರು ದತ್ತಿಗಳು ಈ ದಿವಸ ಎಲ್ಲೆಲ್ಲೋ ನಡೀತಾ ಇದೆ, ಬೇರೆ ಬೇರೆ ವಿಷಯಗಳು. ಹಾಗಾಗಿ ನೀವು ಅದನ್ನ ಸದುಪಯೋಗ ಮಾಡ್ಕೊಳ್ತೀರಿ ಅಂತೇಳಿ ನಾನು ಹೇಳ್ತೇನೆ. ಬಹುಶಃ ಜೀವನದಲ್ಲಿ ನಮ್ಮ ಏನು ನಂಜನಗೂಡು ತಿರುಮಲಾಂಬ ಅವ್ರ ಬಗ್ಗೆ ಮಾತನಾಡ್ತಾ ಹೇಳಿದ್ರು, ತಿರುವುಗಳು ಜೀವನದಲ್ಲಿ ಹೇಗೆ ಪಡೆದುಕೊಳ್ತಾವ ನೋಡಿ. ಎಂ ಕೆ ಇಂದಿರಾ ಅವ್ರ ಹೆಸರು ಕೇಳಿದ್ದೀರಾ? ಯಾರಾದ್ರೂ ಕೈ ಎತ್ತಿ ಯಾರಾದ್ರೂ ಒಂದು ಓದಿದಿರಾ ಅಂತ. ಅವರು ಈ ವಿಶ್ವದ ಶ್ರೇಷ್ಠ ಕಾದಂಬರಿಕಾರಗಳಲ್ಲಿ ಒಬ್ರು. ಅವ್ರು ಓದಿದ್ದು ಎಂಟನೇ ಕ್ಲಾಸ್. ಅವರಿಗೆ ಇದೇ ರೀತಿ ಹದಿಮೂರನೇ ವರ್ಷಕ್ಕೆ ಮದುವೆ ಮಾಡ್ಬಿಡ್ತಾರೆ. ಒಬ್ರು ಬಸ್ ಇಟ್ಕೊಂಡಿರ್ತಾರೆ ಸಾಹುಕಾರರು. ಆ ಸಾಹುಕಾರ ಮಗ ಬಸ್ ಇಟ್ಕೊಂಡು ಅವರು ಎನ್ ಆರ್ ಪುರದವರು, ಶಿವಮೊಗ್ಗದವ್ರಿಗೆ ಮನೆ ಮಾಡ್ಕೊಂಡು ಆ ಒಬ್ಬಳೇ ಹೆಣ್ಮಗಳನ್ನ ಬಿಟ್ಬಿಟ್ಟು ಇವರು ಬಸ್ ಓಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಅವರಿಗೆ ಒಂದು ರೀತಿ ಮನೋವಿಕಾರ ಶುರುವಾಗ್ಬಿಡುತ್ತೆ, ಏನಪ್ಪ ನನ್ನ ಹಣೆ ಬರ ಇದು, ತಂದಿಲ್ಕೋ ಜೈಲಿಗೆ ಹಾಕ್ಬಿಟ್ಟಿದಾರಲ್ಲ ಅಂತ. ಸಾಯಂಕಾಲ ಬಂದಾಗ ಒಂಥರ ಖಿನ್ನತೆಗೆ ಒಳಗಾಗ್ಬಿಟ್ಟಿರ್ತಾರೆ ಅವರು, ಎಂ ಕೆ ಇಂದಿರಾ ಅವರು. ಏನಾಗಿದೆ ನಿನಗೆ, ಚೆನ್ನಾಗಿ ಊಟ ಮಾಡ್ತಾ ಇದೆಯಾ, ಟೀ ಕುಡಿ ಕಾಫಿ ಎಲ್ಲ ಕುಡಿತಾ ಇದೆಯಾ, ಏನಾಗ್ಬೇಕು ಅಂತ ಕೇಳಿದಾಗ, ನಾನು ಒಂಟಿ, ನಾನು ಏನ್ ಮಾಡ್ಲಿ, ನನ್ಗೆ ಆಹಾರನೂ ಸೇರ್ತಾ ಇಲ್ಲ, ತುಂಬಿದ ಮನೆಯಲ್ಲಿ ತುಂಬಿ ತುಳುಕ್ತ ಮನೆಯಲ್ಲಿ ನಾನು ಬದುಕ್ತವಳು. ಅವ್ರೊಂದು ಕೆಲಸ ಮಾಡ್ತಾರೆ ನೋಡಿ, ಅವ್ರ ಪತಿರಾಯ ಎಷ್ಟು ಬುದ್ಧಿವಂತ, ನೀನು ಓದೋ ಕೆಲಸ ಮಾಡುವಾಗಾದ್ರೆ ಅಂತೇಳಿ ವಿಶ್ವದ ಶ್ರೇಷ್ಠ ಸಾಹಿತ್ಯದ ಕಾದಂಬರಿಗಳನ್ನ, ಮಹಾಕಾವ್ಯಗಳನ್ನ ರಾಶಿ ರಾಶಿ ಹಾಕ್ತಾರೆ. ಎಷ್ಟು ಓದಿದೀಯ ಅಂತ ಕೇಳ್ತಾರೆ. ಇವತ್ತು ಐದು ಓದ್ದೆ, ಇನ್ನೊಂದ್ ದಿವಸ ಎರಡು ಓದಿದ್ದೀನಿ, ಇನ್ನೊಂದ್ ದಿವಸ ಮೂರು ಓದಿದ್ದೀನಿ ಅಂತ ಹೇಳ್ತಾರೆ.
ಇಡೀ ಮನೆ ತುಂಬಾ ಬುಕ್ಕುಗಳ ರಾಶಿ ತುಂಬಿಕೊಂಡ್ಬಿಡುತ್ತೆ. ಅಮ್ಮ ಓದಿ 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 ಬರೀಲಿಕ್ಕೆ ಶುರು ಮಾಡ್ತಾರೆ, ಕಾದಂಬರಿ ಬರೀಲಿಕ್ಕೆ ಶುರು ಮಾಡ್ತಾರೆ. ಈ ನಾಡಿನ ಶ್ರೇಷ್ಠ ಕಾದಂಬರಿಗಾರ, ಎಂಟನೇ ಕ್ಲಾಸ್ ಓದಂತ ಎಂ ಕೆ ಇಂದಿರಾರವರು ಈ ನಾಡಿನ ಶ್ರೇಷ್ಠ ಕಾದಂಬರಿಕಾರರಾಗಿ ರೂಪುಗೊಳ್ಳಿಕ್ಕೆ ಅವರ ಗಂಡ ಕಾರಣ. ಹಾಗೆ ಅನೇಕ ವಿಷಯಗಳಲ್ಲಿ ನಂಜನಗೂಡು ತಿರುಮಲಾಂಬ ಅವರು ಈ ನಾಡನ್ನ ಶ್ರೀಮಂತಗೊಳಿಸಿದಂಥವರು. ನಾನು ಇನ್ನೂ ಹೆಚ್ಚು ಮಾತಾಡಲಿಕ್ಕೆ ಹೋಗ.